ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು ಗೀತಾ, Geeta's hobby ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಒಂದು ವಿಷಯ ನಿಮಗೆ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನಿಮ್ಮ ಕಿಚನ್ಗೆ ಹೆಲ್ಪ್ ಆಗುವಂತಹ ಒಂದು ಟಿಪ್ಸು. ನೋಡಿ, ನಮ್ಮೆಲ್ಲರ ಮನೆಗಳಲ್ಲಿ ಈ ಥರ ನಾವು ಚಹಾ ಸೋಸೋದಕ್ಕೆ ಒಂದು ಚಿಕ್ಕ ಚಿಕ್ಕ ಜರಡಿಗಳನ್ನು ಇಟ್ಕೋತೀವಲ್ವ, ಇದೇನಾಗತ್ತೆ ಅಂದರೆ ಯೂಸ್ ಮಾಡ್ತಾ ಮಾಡ್ತಾ ಇದ್ರ ಒಳಗಡೆ ಎಲ್ಲ ಕಟ್ಕೊಂಡ್ಬಿಡುತ್ತೆ. ಒಳಗಡೆ ಎಲ್ಲ ಕಟ್ಕೊಂಡ್ಬಿಟ್ಟು ಟೀ ಸೋಸೋಕ್ಕಾಗದೇ ಇರೋ ಥರ ಆಗ್ಬಿಡುತ್ತೆ. ಅವಾಗ ನಾವೇನು ಮಾಡ್ತೀವಿ ಅಂದರೆ ಇದನ್ನು ಎಸೆಯೋಕ್ಕೂ ಆಗಲ್ಲ. ಹಾಗಾಗಿ ಇದನ್ನು ಹೇಗೆ ಕ್ಲೀನ್ ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಒಂದ್ಸಲ ನಾನು ಹೇಳಿರೋ ಥರ ನೀವು ಕ್ಲೀನ್ ಮಾಡಿಕೊಂಡ್ರೆ ನಿಮಗೆ ಮತ್ತೆ ಕೆಲವು ತಿಂಗಳುಗಳವರೆಗೆ ಇದನ್ನು ನೀವು ಮತ್ತೆ ಯೂಸ್ ಮಾಡ್ಕೋಬೋದು. ಮತ್ತು ಯೂಸ್ ಮಾಡ್ತಾ ಮಾಡ್ತಾ ಮತ್ತೆ ಅಗೇನ್ ಕಟ್ಕೊಳ್ಳುತ್ತೆ. ಆವಾಗ ನೀವು ಈ ಥರ ಮತ್ತೆ ಮಾಡಿಕೊಂಡ್ರೆ ಮತ್ತೆ ನಿಮಗೆ ಈಸಿಯಾಗಿ ಟೀ ಸೋಸ್ಬೋದು. ಬನ್ನಿ, ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಸ್ಟೀಲ್ದಾದರೆ ಮಾತ್ರ ನಾವು ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಗ್ಯಾಸನ್ನು ಆನ್ ಮಾಡಿಬಿಟ್ಟು ಈ ಗ್ಯಾಸ್ ಮೇಲೆ ಇದನ್ನು ಇಟ್ಬಿಟ್ಟು ಒಂದು ಎರಡು ನಿಮಿಷ ಕಾಲ ಗ್ಯಾಸ್ ಮೇಲೆ ಇಡಿ. ಅದು ಈ ಥರ ನೋಡಿ ಹೊಗೆ ಬರ್ತಾ ಇದೆ ಅಂದರೆ ಅದರಲ್ಲಿರೋ ಕೊಳೆ ಎಲ್ಲ ಸುಡ್ತಾ ಇದೆ ಅಂತ ಅರ್ಥ. ಅದು ಚೆನ್ನಾಗಿ ಕೊಳೆ ಸುಟ್ಟು ಹೋದ್ಮೇಲೆ ಈ ಹೊಗೆ ಬರೋದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಇವಾಗ ನಾನು ಎರಡು ನಿಮಿಷ ಇಟ್ಕೊಂಡಿದ್ದೀನಿ. ಇವಾಗ ನಾನು ಗ್ಯಾಸನ್ನು ಆಫ್ ಮಾಡ್ಕೋತೀನಿ. ಈ ಥರ ಚೆನ್ನಾಗಿ ಬಡ್ಕೋಬೇಕು. ಹಾಗೆ ಚೆನ್ನಾಗಿ ಇದನ್ನು ವಾಶ್ ಮಾಡಬೇಕು. ಇವಾಗ ನಾನು ಇದನ್ನು ಚೆನ್ನಾಗಿ ತಿಕ್ಕಿ ತಿಕ್ಕಿ ವಾಶ್ ಮಾಡ್ಕೋತೀನಿ. ಇವಾಗ ನೋಡಿ, ನಾನು ಇದನ್ನು ಸೋಪ್ ಹಾಕಿ, ಪಾತ್ರೆ ತೊಳೆಯೋ ಸೋಪ್ ಹಾಕಿ ಚೆನ್ನಾಗಿ ತಿಕ್ಕೊಂಡಿದ್ದೀನಿ. ಇವಾಗ ಇದು ಕ್ಲೀನಾಗಿದೆ, ಇನ್ನು ಸ್ವಲ್ಪ ದಿನ ಪರವಾಗಿಲ್ಲ. ಈ ಟಿಪ್ಸ್ ಖಂಡಿತ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.